ಸಮಗ್ರ ಟೈಮ್ಸ್ ಪ್ರಾಯೋಜಕರು.
ಪ್ರಪ್ರಥಮ ಬಾರಿಗೆ ಕಾರಟಗಿಯಲ್ಲಿ ಪ್ರಾರಂಭವಾಗಿದೆ ಅಂತಾರಾಷ್ಟ್ರೀಯ ಬ್ರಾಂಡೆಡ್ ಕ್ವಾಲಿಟಿಯ ಡ್ಯುಲೆಕ್ಸ್ ಪೇಂಟ್ಸ್ನ ಮೇನ್ ಡೀಲರ್ಶಿಪ್. ನಮ್ಮಲ್ಲಿ ಡ್ಯುಲೆಕ್ಸ್ ಹಾಗೂ ಏಷ್ಯನ್ ಕಂಪನಿಯ ಎಲ್ಲ ತರಹದ ಪೇಂಟ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. ಹಾಗೂ ನಮ್ಮಲ್ಲಿ ಅಲ್ಟ್ರಾಟೆಕ್, ಬಿರ್ಲಾ, ಜೆಎಸ್ಡಬ್ಲ್ಯೂ ಸಿಮೆಂಟ್ ಮತ್ತು ರಸಗೊಬ್ಬರ ಹಾಗೂ ಕ್ರಿಮಿನಾಶಕಗಳು ದೊರೆಯುತ್ತವೆ. ಶ್ರೀ ಮೇಘನಾ ಟ್ರೇಡರ್ಸ್, ಜವಳಿ ಕಾಂಪ್ಲೆಕ್ಸ್, ಅಪೋಲೋ ಮೆಡಿಕಲ್ಸ್ ಪಕ್ಕದಲ್ಲಿ, RG road, Karatagi.
Tuition ಜೊತೆಗೆ ಉಚಿತ ಕಂಪ್ಯೂಟರ್ ತರಬೇತಿ. ದಿಕ್ಸೂಚಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಯಶಸ್ವಿಯಾಗಿ ಮುನ್ನುಗ್ಗುತ್ತಿದೆ. ಬೇಸಿಗೆ ತರಬೇತಿ ಶಿಬಿರ, ಟ್ಯೂಷನ್ ಕ್ಲಾಸಸ್, 1ರಿಂದ ಎಸ್ಎಸ್ಎಲ್ಸಿವರೆಗೆ maths, science, English and grammar. Diksuchi Group of Institutions, Muthyalappa Complex, MK Mill ಎದುರುಗಡೆ, ನವಲಿ ರಸ್ತೆ, ಕಾರಟಗಿ. ಕಾರಟಗಿ ತಾಲೂಕಿನ ಕೇಂಬ್ರಿಡ್ಜ್ ಪಬ್ಲಿಕ್ ಶಾಲೆಯ ವಿದ್ಯಾರ್ಥಿ ಸಾಯಿನಾಗೇಶ್ ಕಂಚಿ, ತಂದೆ ಚೆನ್ನಪ್ಪ ಕಂಚಿ ಇವರು 2023-24ನೇ ಸಾಲಿನಲ್ಲಿ ನಡೆದ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಕಾರಟಗಿ ತಾಲೂಕಿಗೆ ಪ್ರಥಮ ಸ್ಥಾನ ಹಾಗೂ ಕೊಪ್ಪಳ ಜಿಲ್ಲೆಗೆ 7ನೇ ಸ್ಥಾನವನ್ನು ಪಡೆದು ಅಪಾರ ಕೀರ್ತಿಯನ್ನು ಶಾಲೆಗೆ ಹಾಗೂ ತಾಲೂಕಿಗೆ ತಂದಿರುವ ಇವರಿಗೆ ತಾಲೂಕಾ ಆಡಳಿತ ಹಾಗೂ ಶಿಕ್ಷಣ ಇಲಾಖೆ ವತಿಯಿಂದ ಸನ್ಮಾನವನ್ನು ಮಾಡಲಾಯಿತು. ಕಾರಟಗಿ ತಾಲೂಕಿನ ತಹಶೀಲ್ದಾರ್ ಹಾಗೂ ದಂಡಾಧಿಕಾರಿಗಳಾದ ಎಂ ಕುಮಾರಸ್ವಾಮಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ವೆಂಕಟೇಶ್ ರಾಮಚಂದ್ರಪ್ಪ ಹಾಗೂ ಶಿಕ್ಷಣ ಸಂಯೋಜಕರಾದ ಟಿಸಿ ರಾಘವೇಂದ್ರರವರು ಪ್ರಥಮ ಸ್ಥಾನ ಪಡೆದಿರುವ ಸಾಯಿ ನಾಗೇಶ್ಗೆ ಸನ್ಮಾನವನ್ನು ನೆರವೇರಿಸಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಹಾಗೂ 100%ರಷ್ಟು ಫಲಿತಾಂಶವನ್ನು ತರುವಲ್ಲಿ ಶ್ರಮಿಸಿದ ಕೇಂಬ್ರಿಡ್ಜ್ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ಎಲ್ಲ ಶಿಕ್ಷಕರ ಪರವಾಗಿ ಶಾಲೆಯ ಕಾರ್ಯದರ್ಶಿಗಳು ಹಾಗೂ ಆಡಳಿತಾಧಿಕಾರಿಗಳಾದ ಮಲ್ಲಿಕಾರ್ಜುನ್ ಬಿಚ್ಚಗಲ್ರವರಿಗೆ ತಹಶೀಲ್ದಾರರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಶಿಕ್ಷಣ ಸಂಯೋಜಕರು ಸನ್ಮಾನ ಮಾಡಿದರು. ಈ ಸಂದರ್ಭದಲ್ಲಿ ಶಾಲೆಯ ಪ್ರಾಚಾರ್ಯರಾದ ಡ್ಯಾನಿಯಲ್, ಉಪ ಪ್ರಾಚಾರ್ಯರಾದ ಶ್ರೀಮತಿ ಸೌಮ್ಯ ಎಸ್ಪಿ, ಅಕೌಂಟೆಂಟ್ ಬಸವರಾಜ್ ಎರಡೋಣ, ಶಿಕ್ಷಕರಾದ ಮೇಘಾ ದಿವ್ಟರ್ ಮತ್ತು ದೈಹಿಕ ಶಿಕ್ಷಕರು ಸಂಗಮೇಶ್, ಪಾಲಕರಾದ ಚೆನ್ನಪ್ಪ ಕಂಚಿ ಉಪಸ್ಥಿತರಿದ್ದರು.
ಸಮಗ್ರ ಟೈಮ್ಸ್ ಪ್ರಾಯೋಜಿಸಿದವರು.
ಪ್ರಪ್ರಥಮ ಬಾರಿಗೆ ಕಾಟ್ಕಿಯಲ್ಲಿ ಪ್ರಾರಂಭವಾಗಿದೆ ಅಂತಾರಾಷ್ಟ್ರೀಯ ಬ್ರಾಂಡೆಡ್ ಕ್ವಾಲಿಟಿಯ ಡ್ಯುಲೆಕ್ಸ್ ಪೇಂಟ್ಸ್ನ ಮೇನ್ ಡೀಲರ್ಶಿಪ್. ನಮ್ಮಲ್ಲಿ ಡ್ಯುಲೆಕ್ಸ್ ಹಾಗೂ ಏಷ್ಯನ್ ಕಂಪನಿಯ ಎಲ್ಲ ತರಹದ ಪೇಂಟ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. ಹಾಗೂ ನಮ್ಮಲ್ಲಿ ಅಲ್ಟ್ರಾಟೆಕ್, ಬಿರ್ಲಾ, ಜೆಎಸ್ಡಬ್ಲ್ಯೂ ಸಿಮೆಂಟ್ ಮತ್ತು ರಸಗೊಬ್ಬರ ಹಾಗೂ ಕ್ರಿಮಿನಾಶಕಗಳು ದೊರೆಯುತ್ತವೆ. ಶ್ರೀ ಮೇಘನಾ ಟ್ರೇಡರ್ಸ್, ಜವಳಿ ಕಾಂಪ್ಲೆಕ್ಸ್, ಅಪೋಲೋ ಮೆಡಿಕಲ್ಸ್ ಪಕ್ಕದಲ್ಲಿ, ಆರ್ಜಿ ರೋಡ್, ಕಾರಟಗಿ.
ಟ್ಯೂಷನ್ ಜೊತೆಗೆ ಉಚಿತ ಕಂಪ್ಯೂಟರ್ ತರಬೇತಿ. ದಿಕ್ಸೂಚಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಯಶಸ್ವಿಯಾಗಿ ಮುನ್ನುಗ್ಗುತ್ತಿದೆ. ಬೇಸಿಗೆ ತರಬೇತಿ ಶಿಬಿರ, ಟ್ಯೂಷನ್ ಕ್ಲಾಸಸ್, 1ರಿಂದ ಎಸ್ಎಸ್ಎಲ್ಸಿವರೆಗೆ maths, science, English and grammar. Diksuchi Group of Institutions, Mutyalappa Complex, MK Mill ಎದುರುಗಡೆ, ನವಲಿ ರಸ್ತೆ, ಕಾರಟಗಿ.